ಹಾಯ್ ಫ್ರೆಂಡ್ಸ್, ಮನಿ ಪ್ಲಾಂಟ್ ಈ ಒಂದು ಗಿಡದ ಬಗ್ಗೆ ನೀವು ನೋಡಿರ್ತೀರಿ, ಕೇಳಿರ್ತೀರಿ, ಹಾಗೆ ಕೆಲವೊಬ್ಬರ ಮನೆಯಲ್ಲಿ ಈ ಒಂದು ಗಿಡವನ್ನು ಸಾಕ್ತಾ ಇರ್ತೀರಿ. ಹಾಗಾದರೆ ಮನಿ ಪ್ಲಾಂಟ್ ಬಗ್ಗೆ ಇರುವಂತಹ ಲಾಭಗಳು ಏನಿದೆ ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ನಿಮ್ಮ ಮನೆಯಲ್ಲಿ ಮನಿ ಪ್ಲಾಂಟ್ ಗಿಡ ಇದೆಯಾ? ಹಾಗೆ ಮನಿ ಪ್ಲಾಂಟ್ ಗಿಡ ನೀವು ತರಬೇಕು, ಮನೆಗೆ ತಂದು ಇದನ್ನು ಸಾಕಬೇಕು, ಪಾಲನೆ ಪೋಷಣೆ ಮಾಡಬೇಕಂತ ಹೇಳಿ ಅಂದ್ಕೊಂಡಿದ್ರೆ ಖಂಡಿತ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಯಾಕೆಂದರೆ ಮನೆಯಲ್ಲೇ ಇರುವ ಮನಿ ಪ್ಲಾಂಟ್ ಗಿಡ ಎಷ್ಟು ಚೆನ್ನಾಗಿ ದೊಡ್ಡದಾಗಿ ಬೆಳೆಯುತ್ತಿದೆಯೋ ಅಷ್ಟು ಚೆನ್ನಾಗಿ ಆ ಮನೆಗೆ ಸಿರಿ ಸಂಪತ್ತು ಅನ್ನೋದು ಒದಗಿ ಬರುತ್ತದೆ. ನಿಮ್ಮ ಮನೆಯಲ್ಲಿರುವ ಮನಿ ಪ್ಲಾಂಟ್ ಗಿಡ ನಿಮ್ಮನ್ನು ಸಿರಿವಂತರನ್ನಾಗಿ ಮಾಡಿಸುತ್ತದೆ. ಆದರೆ ಇದಕ್ಕೆ ಕೆಲವು ನಿಯಮಗಳು ಇದ್ದಾವೆ. ವಾಸ್ತುಶಾಸ್ತ್ರದ ಅನುಸಾರವಾಗಿ ಮನಿ ಪ್ಲಾಂಟ್ ಸಸ್ಯವು ಮನುಷ್ಯನ ಆರ್ಥಿಕ ಸ್ಥಿತಿಗೆ ಸಂಬಂಧಪಟ್ಟಿರೋದಾಗಿರುತ್ತದೆ. ಈ ಸಸ್ಯವು ನಿಮ್ಮ ಜೀವನದಲ್ಲಿ ಬರುವಂಥ ಎಲ್ಲ ಆರ್ಥಿಕ ಸಮಸ್ಯೆಗಳನ್ನು ಸರಿ ಮಾಡುತ್ತದೆ. ಮತ್ತು ಇನ್ನು ಈ ಸಸ್ಯದಲ್ಲಿ ಲಕ್ಷ್ಮೀ ದೇವಿಯ ವಾಸ ಇರುವುದರಿಂದ ಆರ್ಥಿಕ ಸಮಸ್ಯೆಗಳನ್ನು ದೂರ ಮಾಡುತ್ತದೆ. ಇದರಿಂದ ನಿಮಗೆ ಧನ ಸಂಪತ್ತು ವೃದ್ಧಿಯಾಗಲು ಸಹಾಯ ಆಗುತ್ತದೆ. ಮತ್ತು ಮೊದಲನೇದಾಗಿ ನೀವು ನೆನಪಿಡಬೇಕಾದ ವಿಷಯ ಯಾವುದೆಂದರೆ, ಯಾವುದೇ ಕಾರಣಕ್ಕೂ ಇದನ್ನು ನೀವು ಖರೀದಿಸಿ ತಂದು ನೀವು ಮನೆಯಲ್ಲಿ ಬೆಳೆಸಬಾರದು. ಹೌದು, ಹಾಗೂ ಒಂದು ವೇಳೆ ಖರೀದಿಸುವಲ್ಲೇ ನೀವು ತಗಬಾರದು. ಈ ಒಂದು ಬಳ್ಳಿಯನ್ನು ನೀವು ಕದ್ದು ತಂದು ಬೆಳೆಸಬೇಕು. ಯಾವ ಮನೆಯಿಂದ ಕದ್ದು ತರಬೇಕು ಅಂದರೆ ಆ ಮನೆಯ ಜನರು ಆರ್ಥಿಕ ಸ್ಥಿತಿಯಿಂದ ಕೂಡಿರಬೇಕು. ಹಾಗೆ ಆರ್ಥಿಕ ಸ್ಥಿತಿಯಿಂದ ಕೂಡಿದ್ದು ಅತ್ಯಂತ ಶ್ರೀಮಂತರಾಗಿರಬೇಕು. ಅಂತಹ ಮನೆಯಿಂದ ನೀವು ಈ ಒಂದು ಮನಿ ಪ್ಲಾಂಟ್ ಗಿಡವನ್ನು ಕದ್ದು ತರಬೇಕು. ಈ ಬಳ್ಳಿಯನ್ನು ಕದಿಯುವ ಸಮಯದಲ್ಲಿ ಯಾರು ಕೂಡ ನಿಮ್ಮನ್ನು ನೋಡಬಾರದು. ಈ ಒಂದು ಸಸ್ಯವನ್ನು ರಾತ್ರಿ ಸಮಯದಲ್ಲಿ ಕದ್ದು ತರಬಹುದು. ಅವರು ಒಂದು ವೇಳೆ ಆಗದಿದ್ದರೆ ಮುಂಜಾನೆ ಅಥವಾ ಸಾಯಂಕಾಲ ನೀವು ತರಗ ತಗೊಂಡು ಬರಬಹುದು. ಆದರೆ ನೀವು ಯಾವುದೇ ಸಮಯದಲ್ಲಾದರೂ ತನ್ನಿ, ಆ ಒಂದು ತರುವಂಥ ಸಮಯದಲ್ಲಿ ಯಾರು ಕೂಡ ನಿಮ್ಮನ್ನು ನೋಡಬಾರದು. ಮತ್ತು ಈ ಬಳ್ಳಿಯನ್ನು ನೀವು ಏನು ಮಾಡಬೇಕಂದ್ರೆ ಸ್ವಚ್ಛವಾದ ಮಣ್ಣು ಅಥವಾ ಮಣ್ಣಿನ ಪಾಟ್ನಲ್ಲಿ ನೆಟ್ಟು ಪೋಷಿಸಬೇಕು. ಇಲ್ಲದಿದ್ದರೆ ಯಾವುದಾದ್ರೂ ಒಂದು ಗಾಜಿನ ಬಾಟಲಿನಲ್ಲಿ ನೀರನ್ನು ಹಾಕಿ ಆ ಒಂದು ಸಸ್ಯವನ್ನು ಮನೆಯ ಒಳಭಾಗದಲ್ಲಿ ನೀವು ಇಡಬಹುದು. ಇದರಿಂದ ನಿಮಗೆ ಒಳ್ಳೆಯ ಪ್ರಭಾವಗಳು ಸಿಗುತ್ತದೆ. ಇನ್ನು ನೀವು ಮನಿ ಪ್ಲಾಂಟನ್ನು ಕದಿಯುವ ಸಮಯದಲ್ಲಿ ಯಾರಾದರೂ ನಿಮ್ಮನ್ನು ನೋಡಿದರೆ ಆ ಗಿಡವನ್ನು ಅಲ್ಲಿಯೇ ಬಿಟ್ಟು ಬರುವುದು ಒಳ್ಳೆಯದು ಒಳ್ಳೆಯದು. ಏಕೆಂದರೆ ನೀವು ತರುವಾಗ ಯಾರಾದರೂ ನಿಮ್ಮನ್ನು ನೋಡಿದರೆ ಆ ಒಂದು ಗಿಡದ ಪ್ರಭಾವ ನಿಮಗೆ ಸಿಗುವುದಿಲ್ಲ, ಇದರಿಂದ ನಿಮಗೆ ಲಾಭಗಳು ಸಿಗುವುದಿಲ್ಲ. ಮತ್ತು ಈ ಗಿಡವನ್ನು ನಿಮ್ಮ ಮನೆಯ ದಕ್ಷಿಣ ಅಥವಾ ಪೂರ್ವ ದಿಕ್ಕಿನ ಮಧ್ಯಭಾಗದಲ್ಲಿ ಬೆಳೆಸಿದರೆ ನಿಮಗೆ ಅತ್ಯಂತ ಆರ್ಥಿಕ ಲಾಭಗಳು ಸಿಗುತ್ತದೆ. ಸೊ ನೋಡೋದಿಲ್ಲ ಫ್ರೆಂಡ್ಸ್, ಈ ಒಂದು ಮನಿ ಪ್ಲಾಂಟ್ ಗಿಡದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. Finally, thanks for watching friends.